ನೋಡಿ ಗೈಸ್, ಇಲ್ಲಿ ಕಂಬಳಿ ಹುಳ. ಈ ಥರ ಡಿಸಿಷನ್ಸ್ ತೊಗೊಳ್ಳೋದು ಒಂದೊಂದ್ಸತಿ ಒಳ್ಳೆಯದು. ರಾಹುಲ ಬಂದ್ ಅಲ್ಲಾಡ್ಸಪ್ಪ ಅಲ್ಲಾಡ್ಸಪ್ಪ. dharmastala, ಕುಕ್ಕೆ, charmadighat ಇಲ್ಲೆಲ್ಲ ಬೈಕ್ ಓಡಿಸ್ಬೇಕು ಗುರು, ಸ್ವರ್ಗ ಮಗ. 7 kilometre Charmadi. Shampoo soap miss. Hello guys, ಎಲ್ರಿಗೂ ನಮಸ್ಕಾರ. Welcome back to the channel. Hope ಎಲ್ಲರೂ ಸಖತ್ತಾಗಿದ್ದೀರಾ ಅಂದ್ಕೊಳ್ತಾ ಇನ್ನೊಂದು ಎಪಿಸೋಡ್ನ ಶುರು ಮಾಡ್ತಾ ಇದ್ದೀನಿ. ಚಾಮಡ್ಕ ಜಲಪಾತ ಪೈಲೂರು ಅಂತ ಒಂದು ಬೋರ್ಡ್ ನೋಡಿದ್ವಿ. ಆಫ್ ರೋಡ್ ಟ್ರೈಲ್ ಕಾಣಿಸ್ತಲ್ಲ, ಉದಯ್ ಯಾಕೋ ಹೋಗೋಣ ಅಂತ ಹೇಳ್ತಾ ಇದ್ದಾನೆ. ಸರಿ ನಡಿ ಆಯಿತು ಅಂದ್ಬಿಟ್ಟು ನಾನು, ಅನಿರುದ್ಧ, ಉದಯ್ 3 ಜನ ಹೆಂಗಿದೆ ಜಲಪಾತ ನೋಡೋಣ ಅಂತ ಆಫ್ ರೋಡ್ ಟ್ರೈಲ್ಗೆ ಹೋಗ್ತಾ ಇದ್ದೀವಿ. ನೋಡಿ ಗೈಸ್, ಇಲ್ಲಿ ಕಂಬಳಿ ಹುಳ. One of the beautiful places Chamadka ಜಲಪಾತ. Wow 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 wow. ಇಲ್ಲೇ ಕೆಳಗಡೆ ಇಳಿಯೋದು, ಮೋಸ್ಟ್ಲಿ ಇಲ್ಲೇ ಕೆಳಗಡೆ ಇಳಿಯೋದು. ಥಿಂಕ್ ಇದೇ ಇರಬೇಕು, ಈ ಜಾಗದಲ್ಲೇ ಕುತ್ಕೊಂಡು ಆಟ ಆಡೋಕ್ಕೆಲ್ಲ ಇದೆ. ಬಟ್ ಏನಂದರೆ ಈ ನಡುವೆ ನಾವು ತುಂಬ ನೋಡ್ತಾ ಇದ್ದೀವಿ, ಎಲ್ಲ ವಾಟರ್ ಫಾಲ್ಸ್ಗೂ ಜನ ಹೋಗ್ತಾರೆ, ನೀರು ಕಮ್ಮಿ ಇದೆ ಅಂದ್ಬಿಟ್ಟು ಇಳೀತಾರೆ. ಸಡನ್ ಅಂತ ಡ್ಯಾಮಿಂದ ನೀರು ಬಿಟ್ಟು ನೀರಿಂದ ಆಚೆ ಕೊಚ್ಕೊಂಡು ಎಷ್ಟೊಂದು ಜನ ಸದೋಗ್ತಾರೆ. ಸೊ ಅದಕ್ಕೆ ಈ ಗ್ರಾಮದವ್ರು ಏನು ಮಾಡಿದ್ದಾರೆ, ಬೇಡವೇ ಬೇಡ, ಯಾರ ಜೀವಕ್ಕೂ ಅಪಾಯ ಆಗೋದು ಅಂದ್ಬಿಟ್ಟು ಪ್ರವೇಶವಿಲ್ಲ, ಕಡ್ಡಾಯವಾಗಿ ಪ್ರವೇಶವಿಲ್ಲ ಅಂತಲೂ ಹಾಕಿದ್ದಾರೆ. ಯಾಕಂದರೆ ಏನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂದರೆ it will be a problem ಅಲ್ವಾ. ಪಾತ್ ಇದೆ, ಆ ಪಾತಿಂದ ಒಂಚೂರು ಮುಂದೆ ಹೋದರೆ ಅಲ್ಲಿ ಕಾಣಿಸುತ್ತೆ ಅನಿಸುತ್ತೆ. ಇದು ಒಂದು ಪಾರ್ಟ್ ಇದೆ, ಅಲ್ಲೂ ಒಂದಿದೆ. ಅಲ್ಲಿ ಮೋಸ್ಟ್ಲಿ ಸ್ಟೀಪ್ ಇರಬೇಕು, ಸಿಕ್ಕಾಪಟ್ಟೆ ಸ್ಟೀಪ್ ಇದೆ ಅನಿಸುತ್ತೆ. ಈ ಥರ ಡಿಸಿಷನ್ಸ್ ತೊಗೊಳ್ಳೋದು ಒಂದೊಂದು ಸತಿ ಒಳ್ಳೆಯದು. ನೀವು ಪ್ರೀವಿಯಸ್ ವೀಡಿಯೋಲಿ ನೋಡಿರ್ತೀರ, ಎಲ್ಲ ಚಿಕ್ಕ ಜರಿ ಹರ್ಕೊಂಬರೋದು ನಾನು ತೋರಿಸ್ದೆ. ಎಲ್ಲ ನಿಯರ್ ಬೈ ಎಲ್ಲ ಬಂದು ಇಲ್ಲೇ ಸೇರ್ಕೊಳ್ಳುತ್ತೆ ಅನಿಸುತ್ತೆ. Wow, what a beautiful view man. Oh my god, ಸಾಕಾದಾಗ ಅನಿಸ್ತಾ ಇದೆ ಇವತ್ತೆಲ್ಲ ಬರೀ ವ್ಯೂ. ಮಧ್ಯದಲ್ಲಿ ತುಂಬ ಹಶ್ವಾಯಿತು. ಆಫ್ ರೋಡ್ ಟ್ರೈಲ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದ್ದೀವಿ. ಅದಕ್ಕೆ ಈ ಆಫ್ ರೋಡ್ ಟ್ರೈಲ್ ಇಲ್ಲಿ ಏನು ಹಿಂದೆ ನೋಡ್ತಾ ಇದ್ದೀರಾ, ಟ್ರೈಲ್ ಮುಗಿಸ್ಕೊಂಡು ಇಲ್ಲಿ ಕ್ರಾಸ್ ಮಾಡಿಕೊಂಡು ಗಾಡಿಗಳನ್ನ ಇಲ್ಲಿ ಹಾಕೊಂಡು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ. ಬ್ರೇಕ್ಫಾಸ್ಟಿಗೆ ಮಾಡ್ಕೊಳ್ಳೋಕ್ಕೆ ಬೇಕಾಗಿರೋ ಎಲ್ಲ ಸಾಮಾನುಗಳನ್ನು ನಾವು ತೊಗೊಂಬಂದಿದ್ದೀವಿ. ಅವಲಕ್ಕಿ ಇದೆ. ಯೂಶಲಿ ನಾನು ಅವಲಕ್ಕಿ ಯಾವಾಗೂ ಕ್ಯಾರಿ ಮಾಡ್ತೀನಿ, ಯಾಕಂದರೆ ಇದು the best breakfast. ಈ ಮ್ಯಾಗಿಗಿಗಿಂತ ಇದು ತುಂಬ ಬೆಸ್ಟು. ತುಂಬ ಜನ ಮ್ಯಾಗಿ ಗೀಗಿ ಅನ್ಕೊತಾರೆ, ಆ್ಯಕ್ಚುಲಿ ಮ್ಯಾಗಿಗಿಂತ ಬೇಗ ರೆಡಿ ಆಗುತ್ತೆ ಅವಲಕ್ಕಿ. ನೆನ್ಸಿಡೋಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊತೀವಿ ಅಷ್ಟೇ, ನೆನ್ಸಿಟ್ಬಿಟ್ರೆ ರೆಡಿ. ತೊಗೊಂಬರಪ್ಪ ರಾಹುಲ.
ಬಂದಲ್ಲಾಡ್ಸಪ್ಪ ಅಲ್ಲಾಡ್ಸಪ್ಪ. ಅಡುಗೆ ಪ್ರಿಪೇರ್ ಮಾಡಿ ಎಲ್ಲ ತಿಂತೀವಿ. ಟೈಮ್ ಲ್ಯಾಪ್ಸಲ್ಲಿ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ನಾವು ಹಸ್ವಾಗಿದೆ, ಅಡುಗೆ ಮಾಡಿಕೊಂಡು ಸಕ್ಕತ್ತಾಗಿ ತಿನ್ಕೊಂಡು ಇಲ್ಲಿಂದ ಓಡ್ತೀವಿ. ಈ ಒಂದು ಜಾಗದಿಂದ ಅಡುಗೆ ಮಾಡಿಕೊಂಡು ತಿನ್ಕೊಂಡು ನೀವು ನೋಡಿದ್ರಿ ಟೈಮ್ ಲ್ಯಾಪ್ಸು. ಸ್ವಲ್ಪ ಮಿಸ್ ಆಗಿರೋದನ್ನ ಅನಿರುದ್ಧ್ ಯೂಟ್ಯೂಬ್ ಚಾನಲಲ್ಲಿ ಇರುತ್ತೆ, ಅದನ್ನು ನೋಡ್ಕೋಬೋದು ನೀವು. ಸೂಪರ್ ಆಗಿತ್ತಲ್ಲ. ಒಂದು ಕ್ಯಾಮ್ರಾ ಆಫ್ ಆಗಿತ್ತು. ಮಿಕ್ಕಿರೋ ಪಾರ್ಟ್ನ ನೀವು ಅನಿರುದ್ಧ್ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇನೆ, ಅವಾಗ ನಾನು ಶೇರ್ ಮಾಡ್ತೀನಿ. ಆಮೇಲೆ ಅವ್ನ ಯೂಟ್ಯೂಬ್ ಚಾನಲ್ಲು ಅನಿರುದ್ಧ್ ಮಧುಗಿರಿ ಅಂತ ಚೆಕ್ ಮಾಡಿ, ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ಅವನು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಮೋಸ್ಟ್ ಆಫ್ the rides ನಾವಿಬ್ಬರು ಇದ್ದೇ ಇರ್ತೀವಿ, ನಿಮ್ಮ ಸಪೋರ್ಟ್ ನಮ್ಮಿಬ್ರಿಗೂ ಇರಲಿ.
ಜೋಡಿ ಎತ್ತುಗಳು.
<laughs> ಆಮೇಲೆ ನಮ್ಮ ಉದಯ್ ಕೈಯಲ್ಲೂ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಸ್ಟಾರ್ಟ್ ಮಾಡಿಸ್ತೀನಿ, ನೋಡೋಣ. ಅವನು 360 ತೊಗೊತೀನಿ ಅಂತ ಹೇಳ್ತಾ ಇದ್ದ, ಇನ್ನೂ ತೊಗೊಂಡಿಲ್ಲ. ಟೈಮ್ ಇವಾಗ ಸರಿಯಾಗಿ 12 ಗಂಟೆ ಆಗಿದೆ. ಈ ಎಪಿಸೋಡ್ ಏನಪ್ಪ ಅಂದರೆ ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ಇವತ್ತು. ಫಸ್ಟು ಇವಾಗ ನಾವು ಮರಕತ ದೇವಸ್ಥಾನದಲ್ಲಿ ಏನು ಸ್ಟೇ ಆಗಿದ್ವಿ, ಅಲ್ಲಿ ನಮ್ಮ ಲಗೇಜಸ್ ಎಲ್ಲ ಅಲ್ಲೇ ಇದೆ. ಸೊ ಆ ಲಗೇಜಸ್ನೆಲ್ಲ ಎತ್ಕೊಂಡು ಇವಾಗ ನಾವು ಹೋಗ್ತಾ ಇರೋ ಜಾಗ ಬಂದು, ಎಲ್ಲರಿಗೂ ಮಳೆಗಾಲದಲ್ಲಿ ಈ ಜಾಗ ನೋಡಬೇಕು ಅಂತ ಇಷ್ಟ ಇರುತ್ತೆ. ಯಾವುದಪ್ಪ ಅಂದರೆ ಚಾರ್ಮಾಡಿ ಘಾಟ್. ಈ ಒಂದು ಎಪಿಸೋಡಲ್ಲಿ the beauty of Charmadi Ghat in monsoon ಹೆಂಗಿರುತ್ತೆ ಅನ್ನೋದನ್ನ ನಾವು ಎಕ್ಸ್ಪ್ಲೋರ್ ಮಾಡಿ ನಿಮಗೆ ತೋರಿಸ್ತೀವಿ. ಫ್ರೆಶ್ ಅಪ್ ಆಗಿ durga Parameshwari ದೇವಸ್ಥಾನದಲ್ಲೇ ಊಟ ಮುಗಿಸ್ಕೊಂಡು ಈಗ ನಾವು ಹೊರಡ್ತಾ ಇದ್ದೀವಿ. ಟೈಮ್ ಈಗ ಸರಿಯಾಗಿ 2:33 ಆಗಿದೆ. ಭಾಳ 3 ದಿವಸದಿಂದ ಕಾಯ್ಕೊಂಡಿರುವಂಥ ಒಂದು ಜಾಗ ಚಾರ್ಮಾಡಿ ಘಾಟ್. ಚಾರ್ಮಾಡಿ ಘಾಟ್ ಹತ್ರ ಹೋಗ್ತಾ ಇದ್ದೀವಿ. ಚಾರ್ಮಾಡಿ ಘಾಟ್ ಬ್ಯೂಟಿ ಹೇಗಿರುತ್ತೆ ಅಂತ ಈ ಒಂದು ಎಪಿಸೋಡಲ್ಲಿ ನೀವು ನೋಡ್ತೀರಾ. Okay, so let's go. Jai Anjaneya, Jai Durga Parameshwari.
ಮಳೇಲಿ ಗಾಡಿ ಓಡಿಸೋ ಮಜಾ ಇದೆಯಲ್ಲ, ಯಪ್ಪ, ನೆಕ್ಸ್ಟ್ ಲೆವೆಲ್ ಫೀಲ್ ಅದು. Kukke to Dharmasthala route next level ಆಗಿದೆ. ಫುಲ್ಲು ಗ್ರೀನ್ ಲಶ್ ತುಂಬಿಕೊಂಡಿದೆ ಹಂಗೆ. I see lot of bikers ಹೋಗ್ತಾ ಇದ್ದಾರೆ, ರೈಡ್ ಹೋಗ್ತಾ ಇದ್ದಾರೆ. ಆಮೇಲೆ ವೆಹಿಕಲ್ ಮೂಮೆಂಟ್ಸ್ ತುಂಬ ಇದೆ. ಇವತ್ತು ಮಂಡೇ, ಆ್ಯಕ್ಚುಲಿ ಮಂಡೇ ಆದರೂ ಪರವಾಗಿಲ್ಲ ಅಂತ ಜನ ಬಂದ್ಬಿಟ್ಟಿದ್ದಾರೆ. ಮಾನ್ಸೂನ್ ವೈಬು ನೆಕ್ಸ್ಟ್ ಲೆವೆಲ್ ಇದೆ ಗುರು. ಆರಾಮಾಗಿ ಹೋಗ್ತಾ ಇದೀವಿ ನಾವು, ಏನು ರಶ್ ಮಾಡ್ತಾ ಇಲ್ಲ. ಯಾಕಂದರೆ ಮಳೆ ಅಲ್ವಾ, ಎಲ್ಲಿ ಹೆಂಗೆ ಸ್ಕಿಡ್ ಆಗುತ್ತೆ ಗೊತ್ತಾಗಲ್ಲ. ಅದಕ್ಕೆ ನಾವು ಆರಾಮಾಗಿ ಹೋಗ್ತಾ ಇದ್ದೀವಿ. We are maintaining 70-80 ಅಷ್ಟೇ. 60, 70, 80ಯಲ್ಲೇ ಆಟ ಆಡ್ತಾ ಇದ್ದೀವಿ, ಜಾಸ್ತಿ ಸ್ಪೀಡಾಗಿ ಹೋಗ್ತಾ ಇಲ್ಲ. ತುಂಬ ಜನಕ್ಕೆ ಕುತೂಹಲ ಇರುತ್ತೆ, ಕುಕ್ಕೆ ಟು dharmasthala ಮಳೆ ಬಂದಾಗ ಗಾಡಿಯಲ್ಲಿ ಹೋಗೋ ಫೀಲ್ ಹೆಂಗಿರುತ್ತೆ ಅಂತ. ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಿರುತ್ತೆ ಹೆಂಗೆ ಹೊಡಿತಾ ಇರುತ್ತೆ ಮಳೆಗಾಲದಲ್ಲಿ ಇಲ್ಲಿ ಮಳೆ ಅಂತ. ಅಷ್ಟು ಈಸಿಯಾಗಿ ನೀವು ಟಕ್ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬರೋಕ್ಕಾಗಲ್ಲ. ಅದಕ್ಕೆ ಬೇಕಾಗಿರೋ ರೈಡಿಂಗ್ ಗೇರ್ಸು ಮತ್ತು ರೈನ್ ಕೋಟ್ಸು ಎಲ್ಲ ತೊಗೊಂಬರ್ಬೇಕು. ಆವಾಗಲೇ ನೀವು ಇಂಥ ಮಳೆಯಲ್ಲಿ ಆರಾಮಾಗಿ ಯಾವುದೇ ಟೆನ್ಷನ್ ಇಲ್ಲದೆ ಗಾಡಿ ಓಡ್ಸೋಕ್ಕಾಗೋದು. ಒಳ್ಳೆ ಮ್ಯೂಸಿಕ್ ಹಾಕ್ತೀನಿ ಗೈಸ್, ಕೇಳ್ಕೊಂಡು ಆರಾಮಾಗಿ ಈ ಒಂದು ಮಳೆನ ಎಂಜಾಯ್ ಮಾಡ್ಕೊಂಬನ್ನಿ.
ದೂರ ಇನ್ನು ದೂರ ಕಾಣ ದೂರ ಕಡೆಗೆ, ಮೈಲಿ ಗಲ್ಲು ಇರದ ದಾರಿ ಹುಡುಕಿ ನಡಿಗೆ. ಹೋ ಇಲ್ಲಿ ಇಲ್ಲದೇನೋ ಅಲ್ಲಿ ಸಿಗುವ ಬಯಕೆ, ಇನ್ನು ಕಾಣೋ ಬದುಕು ಪ್ರತಿಗಳಿಗೆ ಕಲಿಕೆ. ಹೋ.
ಓ ಮೈ ಗಾಡ್, ಪಿಚ್ಚು ಡಾರ್ಕು. ಹಾಗೂ ಈ dharmasthalಕ್ಕೆ ಬರುವಾಗ ಕುಕ್ಕೆಯಿಂದ ಈ ಪರ್ಟಿಕ್ಯುಲರ್ ಜಂಕ್ಷನ್ ಸಖತ್ ಇಷ್ಟ. ಯಾಕಂದರೆ ನಿಮಗೆ ಮರಗಳು ಎಷ್ಟು ಕ್ಲೋಸಾಗಿ ಕವರ್ ಆಗುತ್ತೆ ಅಂದರೆ ಏಕ್ದಮ್ ಡಾರ್ಕ್ ಆಗ್ಬಿಡುತ್ತೆ ನಿಮಗೆ ಒಂದೇ ಸತಿ. ಅದು ಹೆಂಗೆ ಪಿಚ್ಚು ಡಾರ್ಕು. ನೀವು ನೋಡಿದ್ರೆ ಯಾವಾಗಲೇ ಹೆಂಗಿತ್ತು, ಇವಾಗ ನೋಡಿ ಮುಂದೆ ನೋಡಿ, ಅಲ್ಲಿ ನೋಡಿ ಫುಲ್ಲು ಡಾರ್ಕ್ ಆಗಿದೆ. dharmasthala, Kukke, charmadighat ಇಲ್ಲೆಲ್ಲ ಬೈಕ್ ಓಡಿಸ್ಬೇಕು ಗುರು, ಸ್ವರ್ಗ ಪಟ್ ಅಂತ ಹೊಡೆದಂಗಿರುತ್ತೆ. ತುಂಬ ಕಡೆ ನಾನು ಮಳೆಗಾಲದಲ್ಲಿ ಸುತ್ತಿದ್ದೀನಿ, ಬಟ್ ಇಲ್ಲಿ ಸಿಗೋ ಅಂಥ ಬ್ಯೂಟಿ ಇದೆಯಲ್ಲ, ಅದನ್ನು ಕಣ್ ತುಂಬ್ಕೋಬೇಕು ಅಂದರೆ ಮಳೆಗಾಲದಲ್ಲೇ ಬರಬೇಕು. ಏನು ಸಖತ್ತಾಗಿದೆ ಗುರು ಜಾಗ ಇವೆಲ್ಲ, ಯಪ್ಪ. ಇವಾಗ ಕೆಳಗಡೆ ಇದ್ದೀವಿ, dharmasthalದಲ್ಲಿ ಇದ್ದೀವಿ.
ನೆಕ್ಸ್ಟು ನಾವು ಹೋಗ್ತಾ ಇರೋದೇ charmadighat. ಕೆಳಗಿಂದ ಆವಾಗಲೇಯಿಂದ ವ್ಯೂ ಕಾಣಿಸ್ತಾ ಇದೆ, ಮೇಲ್ಗಡೆ ಫುಲ್ಲು ಫಾಗ್ ಕವರ್ ಆಗಿದೆ. ನಾವು ಮೇಲೆ ಹೋಗೋ ಅಷ್ಟೊತ್ತಿಗೆ ಇವಾಗ ಆಲ್ಮೋಸ್ಟ್ 4 ಆಗಿದೆ ಅಂದ್ಕೊತೀನಿ. ಮೇಲೆ ಹೋಗ್ತಾ ಇದ್ದೀವಿ. ಟಾಪ್ ರೀಚ್ ಆಗೋ ಅಷ್ಟೊತ್ತಿಗೆ 4:30, 5 o'clock, 5:30 ಇರುತ್ತೆ. ಮಿಸ್ಟು, ಈ ಕಡೆ ಮಳೆ, ಈ ಕಡೆ ವ್ಯೂ, ಈ ಕಡೆ ಫಾಲ್ಸು, ಸೈಡಲ್ಲೆಲ್ಲ ಚಿಕ್ಕ ಚಿಕ್ಕ ವಾಟರ್ ಫಾಲ್ಸ್ ಹರಿತಾ ಇರುತ್ತೆ. ಅದನ್ನು ನೋಡೋ ಮಜಾನೇ ಬೇರೆ. Oh my god, very excited, very excited. dharmastalaದಿಂದ ನಿಮಗೆ ಚಾರ್ಮಾಡಿ ಘಾಟ್ಗೆ ಉಜಿರೆಯಿಂದ ಒಂದು ರೂಟ್ ಇರುತ್ತೆ, ಇದು ಇನ್ನೊಂದು ರೂಟ್ ಇದು. ಈ ರೂಟಲ್ಲಿ ಯಾವತ್ತೂ ನಾವು ಬೈಕ್ ರೈಡ್ ಬಂದಿಲ್ಲ. ಇದು ಒಂಥರ ಚೆನ್ನಾಗಿದೆ ರೂಟು. ಈ ಮಾನ್ಸೂನ್ ರೈಡಲ್ಲಿ ಆಲ್ಮೋಸ್ಟ್ ಈ ಥರ ನಾವು ಇಂಟೀರಿಯರ್ ರೂಟ್ಸಲ್ಲೇ ಹೋಗಿರೋದು. ಮೋಸ್ಟ್ಲಿ ಮೋರಿ ಕುಸಿದಿದೆ, ನಿಧಾನವಾಗಿ ಚಲಿಸಿ. ಓಕೆ, ಇದೇ ಇರಬೇಕು. ಓಹೋ, ಹೋಗ್ಬಿಡೋಣ, ಯಾಕೆ ಬೇಕು. ಏನು ಗುರು ರೂಟ್ ಇದು, ಇಷ್ಟು ಸಖತ್ತಾಗಿದೆ. dharmastalaದಿಂದ ಚಾರ್ಮಾಡಿ ಘಾಟ್ಗೆ hidden ರೂಟ್ ಇದು. ತುಂಬ ಜನ ಈ ರೂಟಲ್ಲಿ ಬರಲ್ಲ. ನೀವು ನೋಡ್ಬೋದು, ಒಂದಾದರೂ ವೆಹಿಕಲ್ ಔಟ್ಸೈಡ್ ಬೋರ್ಡ್ ಯಾವುದೂ ಇಲ್ಲ, ನಮ್ಮದೊಂದೇ ಗಾಡಿ ಇರೋದು. ವಿಲೇಜ್ ಲಿಮಿಟ್ಸ್ ಇವೆಲ್ಲ, ಒಂಥರ ಮಜಾ ಇರುತ್ತೆ ನಿಮಗೆ. ಮಗ 7 ಕಿಲೋಮೀಟ್ರ್ ಚಾರ್ಮಾಡಿ. ಮೇಲೆ ನೋಡ್ರಪ್ಪ, ಕಾಣಿಸ್ತಾ ಇದೆ ಚಾರ್ಮಾಡಿ. ಓ ಅಲ್ಲಿ ನೋಡಿ, ಇಲ್ಲಿಂದ ಇವಾಗ ಚಾರ್ಮಾಡಿ ಘಾಟ್ನ ಹತ್ತುವ. ಇವಾಗ ಹತ್ತುತ್ತಾ ಇದ್ದೀವಿ charmadighat. ಭಾಳ ವರ್ಷಗಳಿಂದ ಅಂದ್ಕೊಂಡಿದ್ದೆ charmadighat ಮಳೇಲಿ ಬರಬೇಕು, ಅದು ಸಾಯಂಕಾಲ ಹತ್ತಬೇಕು, ಸಖತ್ತಾಗಿರತ್ತೆ ಫಾಗು ಮಳೆ ಕಾಂಬಿನೇಷನ್ನು ಅಂತ. ಫೈನಲಿ ಆ ಟೈಮ್ ಬಂತು. ನಿಮ್ಮನ್ನು ಕಾಯಿಸಿ ಲಾಸ್ಟ್ ಎಪಿಸೋಡಲ್ಲಿ, ಈ ಎಪಿಸೋಡಲ್ಲಿ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. charmadighat view ಪಾಯಿಂಟ್ಗೆ ಹೋಗೋವರೆಗೂ ಒಂದು ವಂಡರ್ಫುಲ್ ಸಾಂಗ್ ಹಾಕ್ತೀನಿ, ಕೇಳಿಕೊಂಡು ಈ ಒಂದು ಘಾಟ್ನ ನೀವು ಎಂಜಾಯ್ ಮಾಡಿ, ನಾವು ಎಂಜಾಯ್ ಮಾಡ್ಕೊಂಡು ಬರ್ತೀವಿ. ಹಾಗೆ ಸ್ಟಾರ್ಟಿಂಗ್ ಪಾಯಿಂಟಿಂದ ಎಂಡ್ ಪಾಯಿಂಟ್ವರೆಗೂ ನಮ್ಮ charmadighat ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ.
ಜನುಮಗಳೇ ಕಾಯುವೆ ಹೃದಯವನ್ನೇ ಹಾಸುವೆ, ಸಮಯದ ಕೊನೆಯಲಿ ನಿನ್ನದೇ ಜೊತೆಯಲಿ ಪ್ರೀತಿಯ ಹಾಡನು ಹಾಡುವೆ.
ಓ ಇಲ್ಲೊಂದು ವಾಟರ್ ಫಾಲ್ಸ್, ಮೊದಲನೇ ವಾಟರ್ ಫಾಲ್ಸ್, ಮೊದಲನೇ ಫಾಲ್ಸ್, ಮೊದಲನೇ ಫಾಲ್ಸ್.
ಮನಸ್ಸಿನ ಕಿಡಿಗೆ ಮಳೆಯು ನೀ ಸುರಿಸುವ, ತಣಿಸುವ ಜೀವವೇ ಮರಳಿ ಬಾ ಜನುಮಗಳೇ
ಶುರು ಆಯಿತು ಫಾಗ್, ಶುರು ಆಯಿತು ಫಾಗ್. ಫಸ್ಟ್ ಯಾವಾಗೂ ನಮ್ಗೆ ಸಿಗೋದೇ ಫಾಗು. ಇನ್ನೇನು ಬಂದ್ವಿ ಅನ್ಕೊತೀನಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ನಾವು ವ್ಯೂ ಪಾಯಿಂಟನ್ನು ತಲುಪಲಿದ್ದೇವೆ. ಈ ಕಾರ್ಗಳು ನಿಂತ್ಕೊಂಡ್ಬಿಟ್ರೇ ಪಾಪ ಪ್ರಾಬ್ಲಮ್ ಅವ್ರಿಗೆ, ಹತ್ಸೋಕ್ಕಾಗಲ್ಲ. Come on KSRTC. S, ಅವ್ನು ಟರ್ನಿಂಗಲ್ಲಿ ಗಾಡಿ ನಿಂತ್ರು ಒಂಚೂರು ಹಿಂದೆ ಜರ ಕೊಡಿದಂಗೆ ಹೆಂಗೆ ಎಳ್ಕೊಂಡ್ರು. ಅದು KSRTC power. S S. ಓ ಆಗಲ್ಲ, ಫಾಗ್ ಇದೆ, ಆಗಲ್ಲ. ಓ ಹೋ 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 ಹೋ. KSRTC ದಯಮಾಡಿ ನಮ್ಮನ್ನು ಕೊಂಚ ಹೋಗಲು ಬಿಡು. ಬೇಕಂತ ಹೇಳ್ತೀರಲ್ಲೋ. ಟ್ಯಾವ್ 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 ಟ್ಯಾವ್. ಎಸ್, ಬಿಡಲೇ ಇಲ್ಲ ಅವನು. ಅದಕ್ಕೆ ಒಂಚೂರು ಗ್ಯಾಪ್ ಸಿಕ್ಕಿದ್ರೆ ನುಕ್ಕೊಂಬಿಡ್ಬೇಕು ಗುರು. ಚಾರ್ಮುಡಿನ ಇಷ್ಟು ಬ್ಯೂಟಿಫುಲ್ಲಾಗಿ ನಾನು ಯಾವತ್ತೂ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಸದ್ಯಕ್ಕೆ ಬ್ಯಾಟ್ರಿ ಫುಲ್ ಚಾರ್ಜ್ ಇರೋ ಬ್ಯಾಟ್ರಿ, 100% ಇರೋ ಬ್ಯಾಟ್ರಿನ ಗೋಪುರ ಕನೆಕ್ಟ್ ಮಾಡಿದ್ದೀನಿ. ನೋಡೋಣ ಹೆಂಗಿದೆ, ಎಷ್ಟು ದೂರದವರೆಗೂ ಬರುತ್ತೆ. ಈ ಥರ ಫಾಗು ಮತ್ತು ತುಂಬ ಕೋಲ್ಡು ಆ ಥರ ಎಲ್ಲ ಇದ್ದರೆ ಬ್ಯಾಟ್ರಿ ಬೇಗ ಡ್ರೈನ್ ಆಗಿಬಿಡುತ್ತೆ, ಅದೊಂದು ಬೇಜಾರಷ್ಟೇ. ಎಷ್ಟೋ ಜನ ನೀವು ಹೋಗಬೇಕು ಅಂತ ಆಸೆ ಇರುತ್ತೆ ನಿಮಗೆ ಬೈಕ್ ಎತ್ಕೊಂಡು, ಬಟ್ ಹೋಗೋಕೆ ಆಗ್ತಾ ಇರಲ್ಲ. ಈ ವಿಡಿಯೋ ಮೂಲಕ ನಿಮ್ಮ ಬದಲಾಗಿ ನಾನು ರೈಡ್ ಮಾಡ್ತಾಯಿದ್ದೀನಿ ಅಂದ್ಕೊಳ್ಳಿ, ಇಲ್ಲ ನನ್ನ ಜಾಗದಲ್ಲಿ ನೀವೇ ಕೂತ್ಕೊಳ್ಳಿ, ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವೇ ಗಾಡಿ ಓಡಿಸ್ತಾ ಇದ್ದೀರಾ ಅಂತ. ಸೊ ಎಷ್ಟೋ ಜನ ಗಾಡಿ ಓಡ್ಸೋಕ್ಕೆ ಬರದೇ ಇರೋರು ಕೂಡ ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವೇ ಗಾಡಿ ಓಡಿಸ್ತಾ ಇದ್ದೀರಾ ಅಂತ. ಆ ಫೀಲ್ ತೊಗೊಳ್ಳಿ. ಆ ಹಿಂದೆ ನಿಮಗೆ ಒಂದು ವಂಡರ್ಫುಲ್ ಮ್ಯೂಸಿಕ್ಕು ಪ್ಲೇ ಆಗ್ತಾ ಇರುತ್ತೆ, ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಮಸ್ತಾಗಿ ಹೋಗಿ. ಓ ಬಂದ್ವಿ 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 ಬಂದ್ವಿ. ಓ ಲಾ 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 ಲಾ. ಇಲ್ಲೆಲ್ಲ ನಿಲ್ಲಿಸ್ಬಿಟ್ಟು ಫೋಟೋ ತೊಗೊಳಕ್ಕೂ ಸಖತ್ ಕಷ್ಟ, ಯಾಕಂದರೆ ಫಾಗ್ ಇರೋದ್ರಿಂದ ಎದುರುಗಡೆ ಬರ್ತಾ ಇರೋ ವೆಹಿಕಲ್ಸ್ ಇಲ್ಲ ಹಿಂದೆ ಇಲ್ಲಿ ನಿಲ್ಸಿದ್ರೆ ನಮ್ಗೆ ಗೊತ್ತೂ ಆಗಲ್ಲ. ಹಾಕಲ್ಲ ಫಾಗ್ ಲ್ಯಾಂಪು, ಓಡಿಸಿರೋ ಗಾಡಿ. ಓಯ್ ನಂಬರ್ 2 ಹೇಳೋಣ, ಫುಲ್ ಸ್ನಾನ ಗೀನ?
ಸಾಂಪನ್ ಮಿಸ್ಸು, ಸಾಂಪನ್ ತಂದಿಲ್ಲ, ಇದ್ದಿದ್ದೆ ಮಾಡ್ಬಿಟ್ಟು.
ಹಾಂ, ಶಾಂಪು ಸೋಪು ಮಿಸ್ಸು. ಓ ಇಲ್ಲೊಂದು ವಾಟರ್ ಫಾಲ್ಸು. ನಾಚಿ ನಡಿ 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 ನಡಿ, ಬರ್ರಿ ಫಾಲ್ಸೇ ಇರೋದಿಲ್ಲೆಲ್ಲ. ಏನು ಫುಲ್ ಎಂಜಾಯ್.
ಓ ಕ್ರೇಜಿ ಮಗ, ಬಸ್ ಬರ್ತಾ ಇದೆ, ಬಸ್ ಬರ್ತಾ ಇದೆ. One of the beautiful place ಮಚ್ಚ. ಓ
ಸೌಂದರ್ಯ, ಇಂಥ ಸೌಂದರ್ಯ.
ವ್ಯೂ ಏನು ಕಾಣಿಸಲ್ಲ, ಬಟ್ ಎಂಜಾಯ್ ಮಾತ್ರ.
ಕೂತ್ಕೊಂಡು ಏನ್ರ ಮಾಡ್ತಾ ಇದೀರ? ಬಂದ್ರು
ಬನ್ರೋ ಇಲ್ಲಿ, ಏನು ಮಾಡ್ತೀರಾ ಮನೇಲಿ ಕುತ್ಕೊಂಡು?
ನಮ್ದು ಒಂದು
2024 monsoon
ಏನ್ರ ಮಾಡ್ತಾ ಇದೀರ? ಬಂದ್ರು.
beautiful place ಮಗ, ನಿಜವಾಗ್ಲೂ ಸಕ್ಕತ್ತಾಗಿದೆ.
ನಮಗೆ ಅಂತ ಫಾಲ್ಸ್ ಏನ್ ಬೇಡ.
ಇಷ್ಟೇ ಸಾಕು. ಫಾಗು, ಮಳೆ, ಫಾಲ್ಸು ಮೂರು ಮ್ಯಾಚ್ ಆಗೋಯ್ತು. ಹಿಂದೆ ಪೊಲೀಸ್ ಬೀಟು ಮಗ, ನಮಸ್ಕಾರ ಹಾಕೊಂಡ್ಬಿಡೋಣ ಇರು. ಅಣ್ಣಪ್ಪ ಸ್ವಾಮಿ ಸನ್ನಿಧಿ. ಅಣ್ಣಪ್ಪ ಸ್ವಾಮಿ ಘಾಟ್ ಹುಷಾರಾಗಿ ಇಳಿಯಂಗೆ ಮಾಡ್ಬಿಡಪ್ಪ. ಏನಾಯ್ತು?
ಅದೇ ಫಾಲ್ಸ್ ಮಗ ಮೇನು ಕರೆಕ್ಟಾಗಿ ಎಲ್ಲಿ.
ಅದೇ ಅಲ್ಲಿ ಪೊಲೀಸ್ ಜೀಪ್ ನಿಂತ್ಕೊಂಡ್ಬಿಟ್ಟಿತ್ತು, ಅಲ್ಲೇ ನಿಂತಿತ್ತು ಪೊಲೀಸ್ ಜೀಪ್. ಆ ಫಾಲ್ಸ್ ಹತ್ರ ಪೊಲೀಸ್ ಅವ್ನು ನಿಂತಿದ್ದ ಗೊತ್ತಾ, ಅದೇ ಫಾಲ್ಸು. ನಾನು ನೋಡ್ಕೊಂಡು ಬಂದೆ ಅದು.
ಬಟ್ ಆದರೂ ನಾವು ಇನ್ನೊಂದು ಮೇನ್ ಫಾಲ್ಸಲ್ಲಿ ಕರೆಕ್ಟ್ ಟೈಮ್ಗೆ ನಾವೆಲ್ಲ ಸ್ಲೋಲಿ ಕರೆಕ್ಟಾಗಿ ಬಂದ.
ಕರೆಕ್ಟಾಗಿ ಬಂದ ಪೊಲೀಸು. ಎಲ್ಲಪ್ಪ ನಿನ್ನ ನೀರು ದೋಸೆ ಅಣ್ಣಯ್ಯ,
ಖುಷಿ ಆಯಿತು ಮಮ್ಮ, super enjoyed.
ಸಕ್ಕತ್ತಾಗಿತ್ತು. We had a good time in Charmadi.
ಯಾವತ್ತು ಲೈಫಲ್ಲಿ ಎಲ್ಲ ರೈಡ್ ಮುಗಿದ್ಮೇಲೆ ಈ ಥರ ಒಂದು ಕ್ಲೈಮ್ಯಾಕ್ಸು successful ಆಗಿದ್ರೆ ಇವತ್ತು ಎರಡು, ಒಂದು ಒಳ್ಳೆ ಫೀಲು ಚಾರ್ಮಡಿ, ಇನ್ನೊಂದು ಚಾರ್ಮಡಿಲಿ ಇನ್ನೊಂದು ಒಳ್ಳೆ ಫೀಲ್ ಏನಿಲ್ಲ, ನಮ್ಗೆಲ್ಲರಿಗೂ ಪ್ರೈಮ್ ಮಿನಿಸ್ಟರ್ ಫೀಲ್ ಬಂದ್ಬಿಡುತ್ತೆ.
Climax video ಏನಿದೆ, ಫೈನಲ್ ಎಪಿಸೋಡ್ ಈ ಥರ ಇದ್ಬಿಟ್ರೆ ಏನು
ಎಸ್ಕಾರ್ಟ್ ನನಗೊಂದು ಆಸೆ ಇತ್ತು ಮಗ ಲೈಫಲ್ಲಿ ಈ ಥರ ಎಸ್ಕಾರ್ಟ್ ಜೊತೆ ಹೋಗ್ಬೇಕು.
ಒಳ್ಳೆ ನೀರು ದೋಸೆ, ಪಕೋಡ, ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ತಿಂದಾಯಿತು. ನಮ್ಮ ಪಯಣ ಈಗ ಬೆಂಗಳೂರು ಕಡೆಗೆ. ಟೈಮ್ ಈಗ ಸರಿಯಾಗಿ 7:30 ಆಗಿದೆ. ಇಲ್ಲಿಂದ ನಾವು ಬೆಂಗಳೂರು ಹೋಗೋಷ್ಟರಲ್ಲಿ 12:30 1 ಗಂಟೆ ಆಗುತ್ತೆ. ನಮ್ಮ ವಿಡಿಯೋ ಏನು ನೋಡಿದ್ರಿ ಇಷ್ಟೊತ್ತು ನೀವು ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತೋದು ಮಾತ್ರ ಮರಿಬೇಡಿ. ನಾವು ಯೂಶಲಿ ಅವಾಯ್ಡ್ ಮಾಡ್ತೀವಿ, ನೈಟ್ ರೈಡ್ ಮಾಡೋಕ್ಕೆ ಹೋಗಲ್ಲ. ಬಟ್ ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ಲೇಟ್ ಆಗಿಬಿಡುತ್ತೆ ನಮಗೆ ಕೆಲವೊಂದು ಪ್ಲೇಸಸಲ್ಲಿ. ಅದರಿಂದ ನಾವು ನೈಟ್ ರೈಡು ಮಾಡಲೇಬೇಕಾಗೋ ಒಂದು ಸಂದರ್ಭ ಬರುತ್ತೆ. ಅದಕ್ಕೋಸ್ಕರ ನೈಟ್ ರೈಡ್ ಪ್ಲ್ಯಾನ್ ಮಾಡ್ತೀವಿ. ಈ ನಮ್ಮ charmadighat ಎಕ್ಸ್ಪ್ಲೋರೇಷನ್ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಹೋಪ್ ಈ ಒಂದು ಮಾನ್ಸೂನ್ ರೈಡ್ ಸೀರೀಸ್ ಏನಿದೆ ಎಲ್ಲನೂ ಒಳ್ಳೆ ಸಪೋರ್ಟ್ ಮಾಡಿದ್ದೀರಾ. Thank you so much. ಕೊಟ್ಟಿಗೆಹಾರದಲ್ಲಿ ವಿಡಿಯೋನ ಎಂಡ್ ಮಾಡೋದು ಒಂಥರ ಏನೋ ಖುಷಿ ಈ ಫಾಗಲ್ಲಿ. ಹೀಗೆ ಮುಂದೆ ಬರೋ ಎಲ್ಲ ಬೇರೆ ಬೇರೆ ಎಪಿಸೋಡ್ ಸೀರೀಸ್ಗೂ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಇದ್ರೇ ನಾವು ಇನ್ನೂ ಈ ಥರ ಸಾವಿರಾರು ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡೋಕ್ಕಾಗೋದು. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ಒಂಥರ ಮೋಟಿವೇಶನ್, ಸಪೋರ್ಟ್ ಅನ್ನೋಕ್ಕಿಂತ ಹೆಚ್ಚಾಗಿ ನೀವು ವೀಡಿಯೋ ನೋಡ್ತಾ ಇದ್ದರೆ ನಮ್ಗೆ ಅದೇ ಮೋಟಿವೇಶನ್. ಸೊ ಆ ಮೋಟಿವೇಶನ್ನು ನಮಗೆ ನಿಮ್ಮ ಕಡೆಯಿಂದ ಸಿಗಲಿ, ಓಕೆನಾ? Thank you so much guys, bye. ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ.
ನನ್ಗೆ ಯಾರು ಹೊಡೆಯೋಕ್ಕೂ ಬಿಟ್ಟಿಲ್ಲ, ಏನು ಮಾಡಿಲ್ಲ.
ಹ್ಞೂ
ಏಯ್ ಸುಮ್ಮನೆ ಆಚೆಗೆ ದಾಟ ಆಚೆಗೆ ಆ ಥರ ಮಾಡಿದ್ದು ನಾನು.
ಹ್ಞೂ
ನೋಡಿ, ನಮ್ಮವರು ನಮಗೆ ಯಾವತ್ತೂ ಶಕ್ತಿಶಾಲಿಗೆ, ಹೊರಗಡೆಯವ್ರಿಗೆ ಆಗಲಿಲ್ಲ ಅಂದಾಗ ನಾವೇ
ಹೌದು. <laughs> ಸರಿ, ಬಾಯ್.
ಅದಾಗುತ್ತೆ.
ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಋಷಿ ಗೌಡ್ರು ಅಂತ ಇತಿಹಾಸದಲ್ಲೇ ಕೇಳಲಿಲ್ಲ.